ಮೈಲಾರಿ
ಹೌಹಾರಿ.
ಅವನು ಹಿಡೀರಿ, ಅವ್ ಬರಗೇಟ್ ಕೂತಾನ್ರಿ.
ರೆಡಿ. ಹಾ, ಮುಂದೆ ಕಂಟಿನ್ಯೂ ಮಾಡಮ್ಮ. Ready, rolling camera, action.
Mylari.
Chinnu.
ಆಯ್ತ್.
Mylari.
Ready, rolling camera, action.
Kittu sir, ನಿಧಾನಕ್ಕೆ ನಡೀರಿ ಅಲ್ಲಿ ಸರ್.
ಸಾತ್ಳು.
ತಗೊಂಡು ಹೋಗ್ಬಿಡು ಹಂಗ ಹೊಲ್ದಾಗ. ಬರ್ಬೇಕು ರೊಮ್ಯಾಂಟಿಕ್ ಆಗಿ. Ready, rolling camera, okay.
ಇಂದು ನಂದು ನಿಂದು ಫಸ್ಟ್ ನೈಟ್. ಸರ್, ಏನು ಎಕ್ಸ್ಪ್ರೆಷನ್ನೇ ಇಲ್ಲ.
ಹ್ಞೂ ಅನ್ಬೇಕು, ಹ್ಞೂ.
ಆ?
ಹ್ಞೂ, ಕುದುರೆ ಕುಂಕುರ್ಸಂಗ್ ಕುಂಕುರ್ಸೋ ಕಾಕ ನೀ.
ಇಂದು ನಂದು ನಿಂದು ಫಸ್ಟ್ ನೈಟ್.
ಯಾವಾಗ?
ಹೌದು ಹೌದು, ಈಗ ಹಾದಿಗೆ ಬಂದ ನೋಡು ಕಾಕ.
ಎತ್ತರ ಚಾರ್ಜ್ ಆಯ್ತು ಬ್ಯಾಟ್ರಿ.
ಟೈಮ್ ಬೇಕಲ್ಲ ಮತ್ತೆ ಅದಕ್ಕೆ.
ಪ್ರೊಡ್ಯೂಸರ್ ಅಂತ ರೆಡಿ ಅದಾರ. ಹಂಗಾಗಿ ಕಲಾವಿದರು ಬೇಕು ಸರ್, ಏನು ಮಾಡೋಣ ಅಂತಾನೆ. "ಏ, ಬರ್ರಿ, ನಮ್ಮ ಊರಾಗ ಬಸವೇಶ್ವರ ಜಾತ್ರೆ ಐತಿ, ಏನು ರಗಡ್ ಮಂದಿ ಅದಾರ" ಅಂತಂದ್ರು. ಅದಕ್ಕಿಂತ ಮುಂಚಿನವಾಗ ಟೈಟಲ್ ಏನು ಇಡೋಣ ಅಂತ ಪ್ಲ್ಯಾನ್ ಮಾಡಿದೀವಿ ಇಬ್ಬರು ಕೂಡ. 3 ದಿವಸ ಒಂದೇ ಟೇಬಲ್ನಾಗ ಕುಂತ ಟೈಟಲ್ ಪ್ಲ್ಯಾನ್ ಮಾಡೀವಿ. ಟೈಟಲ್ ಏನಂದ್ರೆ ಬೌಂಕ್ ಭಾಗ್ಯ ಅಂತ ಇಟ್ಟಿವಿ. ಅಕಸ್ಮಾತ್ ಹಿಟ್ ಆಯ್ತಂದ್ರೆ ಭಾಗ ಎರಡು ತೆಗಿತೀವಿ, ಚೌಕ್ ಚಿನ್ನು ಅಂತ. ಈಗ ಬೌಂಕ್ ಭಾಗ್ಯ ಸಿನಿಮಾಗ ನಾಯಕ, ನಾಯಕಿ, ವಿಲನ್ ಮೂರು ಪಾತ್ರಕ್ಕೆ ಕಲಾವಿದರು ಬೇಕಾಗಿದ್ದಾರೆ. ಅಣ್ಣ, ಸ್ಕಿಟ್ ನಡಿಬೇಕ್ರಿ, ದಯವಿಟ್ಟು ಸ್ವಲ್ಪ ಮುಂದೆ ಬರ್ಬೇಡ್ರಣ್ಣ. ನಾಯಕ, ನಾಯಕಿ, ವಿಲನ್ ಮೂರು ಜನ ಪಾತ್ರಕ್ಕೆ ನನಗೆ ನಟ ನಟಿಯರು ಬೇಕಾಗಿದ್ದಾರೆ. ಅದಕ್ಕೆ ಆಡಿಷನ್ ಕೊಡೋಕೆ ಈ ನಮ್ಮ ಊರಿಂದ ಯಾರ್ಯಾರು ಇವತ್ತು ವೇದಿಕೆ ಮೇಲೆ ಬಂದು ಆಡಿಷನ್ ಕೊಡ್ತಾರೆ, ಅವ್ರು ಸೆಲೆಕ್ಟ್ ಮಾಡಿ ಕರ್ಕೊಂಡೋಗಿ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ, ಈಗ ಮೊದಲನೇ ಕಲಾವಿದರ ವೇದಿಕೆ ಕರೀತಾ ಇದ್ದೀನಿ. ಕಂಟೆಸ್ಟೆಂಟ್ ನಂಬರ್ 1, ಬಾಲಿ ಜೋರಾದ ಚಪ್ಪಾಳೆ. ನಮ್ದು ಏನು ಕರ್ಮ ಐತೆ ನೋಡ್ರಿ, ಮೊದಲಿಗೆ ಯಾವ್ದಾರು ಒಂದು ಗಂಡಸು ಬರ್ತೈತಿ, ಹೆಂಗಸು ಬರ್ತೈತಿ, ಇದು ಯಾವುದೇ ಸೆಂಟ್ರಿನಾಗ ಇದು ಒಂದು ದೇವರೇ ಕಾಪಾಡ್ಬೇಕು.
ಏ ಮಾಮ, ಹೊಡಿತಾನ ಒಂದು ಗಜ್ಜ.
ಏನು?
ಶಿರಾ ಉಪ್ಪಿಟ್ಟ.
ಏ, ಎದಕ್ಕೆ ಬಂದಿಲ್ಲ?
ಏ ಮಾಮ, ನನ್ನ ಮಾಡ.
ಏಯ್, ಏನ?
ಆಶೀರ್ವಾದ ಮಾಮ.
ಥೂ, ಆತ ಆತಪ್ಪ, ಆತ ಆತ. ಹಾಂ, ಎದಕ್ಕೆ ಬಂದಿಲ್ಲ?
ಅದೇ ಮಾಮ, ನೀವೊಂದು ನಿಮ್ಮದ್ರೊಳಗೆ ನಂದು ಹಾಕೋರಲ್ಲ.
ಏನು ಹಾಕೋದುಪ್ಪ?
ಅದೇ ಏನೋ ಆಡಿಷನ್ ತೋತಿರುತ್ತೆ, ಏನೋ ಅಭಿನಯ ರೀ, ನನ್ನ ಅಭಿನಯ ಹಾಕೋರಿ.
ಅಭಿನಯ? ಏನು ಅಭಿನಯ ಮಾಡ್ತೀವಪ್ಪ ನೀ ಇಲ್ಲಿ?
ಏ, ನೀ ಬೇಕಾದ ಹೇಳ ಅಮ್ಮಮ್ಮ, ಎಲ್ಲ ಮಾಡ್ತೀನಿ. ನಾನು ಮೊನ್ನೆ ಬಡ್ದು ಬಾಯ ಹಾಕೊಂಡು ಬಿಟ್ಟಿದ್ದೀನಿ.
ಏನ?
8 ದಿವಸ ಮೈಲಾರಿ ಮಾಮ ಪಲ್ಲವಿ ಅಮ್ಮನ ಕೂಡ ಇದ್ದ, ಈಗ ನಾನು ಕೂಡ ಅದ, ನಿನಗೆ ಗೊತ್ತಿದ್ದೇನು?
ಹಾ.
ಹ್ಞೂ.
ನಿಂದು ಕಾಯಂ ಗಿರಕಿರೋದು?
ಹೌದು ಮತ್ತ.
ತಗೊಂಡು ಹೋಗಿ ಹಿಂದಿಲ್ಲ.
ಎದಕ್ಕ?
ಜಗಳ ಮಾಡಕಪ್ಪ.
ಬ್ಯಾಡ, ಶಿರ ಉಪ್ಪಿಟ್ಟು ಹೊಡೆದು ಬಂದಿನ.
ಹೌದಾ? ಈಗ ಏನ್ ಮಾಡ್ತೀಪ್ಪ?
ಏ ಮಾಮ, ನೀ ಬೇಕಾದ ಹೇಳಿ, ಎಲ್ಲ ಮಾಡ್ತೀನಿ.
ಎಲ್ಲ ಮಾಡ್ತೀಯ?
ಐ.
ರಾಜನ ಪಾತ್ರ ಮಾಡ್ಬೇಕು ನೀನೀಗ.
ಏ ರಾಜ.
ಗಣಗಂಭೀರವಾಗಿರ್ಬೇಕಿದು.
ಏ ಪೂರ್ತಿ.
ಹಾ.
ಹ್ಞೂ.
ಹೆಂಗಿರ್ಬೇಕು ಗೊತ್ತಾ? ಸ್ವಲ್ಪ ಎದೆ ಹಿಂಗೆ ಎತ್ತಬೇಕು. ಯಪ್ಪ, ಎದೆ ಮುರಿದು ಸ್ವಲ್ಪ ಇಟ್ಟು ಇಟ್ಕೊ ಹಿಂಗೆ. ಹಾಂ, ಹೆಂಗೆ ಡೈಲಾಗ್ ಹೇಳ್ತೀನಿ ಹಂಗೆ. ಅಣ್ಣ, ಬಣ್ಣ ಸಡಿಗೆ ಬಾ ಒಂಚೂರು. ಹಲೋ ಅಣ್ಣ, ಚೂರು ಇಲ್ಲಿ ಮುಂದೆ. ಹಾಂ, ಈ ಕಡೆ ಮುಂದೆ ಬೈ.
ಗಣಗಂಭೀರವಾದ ಪಾತ್ರ, ರಾಜನ ಪಾತ್ರ. ನಾನು ಡೈಲಾಗ್ ಹೆಂಗ್ ಹೇಳ್ತೀನಿ ಹಂಗೆ ಹೇಳ್ಬೇಕು.
ಹೇಳ ಮಾಮ, ನೀ ಹೇಳ.
ಇದೇನಿದು ಭುವನದ ಶೃಂಗಾರ ವೈಭವ? ಇಷ್ಟು ಹೇಳಪ್ಪ.
ಹೇಳ್ತೀನಿ.
ಹಾ, ಹೇಳ. ಹಾ.
ಇದೇನಿದು ಭವನದ ಸಿಂಗಾರ ವೈ ಭಾವ.
ಏಯ್, ವೈಭವ, ಎಕ್ಸ್ ಭಾವ, ಜಡ್ ಭಾವ ಅಲ್ಲೋ.
ತಪ್ಪಾಯ್ತು, ಮಾಡ ಮಾಮ, ಮಾಡ.
ಏ, ಏನ್ ನಿನಗೆ ಹಿಂಗ ಎಕ್ಸ್ ಭಾವ ವೈಭವ ಅಲ್ಲ. ಇದೇನಿದು ವೈಭವ?
ಇದೇನಿದು ವೈಭವ?
ನಿಮ್ಮವ್ವ. ಏ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಈ ಎತ್ತ ನೋಡಿದರೆ ಎತ್ತ.
ಹೇಯ್! ಏನ್ ಹೆಣ ಎತ್ಲಿ?
ಇಲ್ಲ ಇಲ್ಲ ಇಲ್ಲ.
ಏನ್ ಎತ್ತಾರ?
ಅದ ನೀವು ಅಂದೆ ಮಾಮ.
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆ ಎತ್ತ ಮುತ್ತು.
ಏಯ್! ಮುತ್ತು ಕೊಡೋರಲ್ಲೋ.
ಅವ್ರು ಹಿಂಗೆ ತುಟಿ ಮುಂದೆ ಮಾಡಿದ್ರು ಎಲ್ಲಿ ಅದೇ ಅನ್ಕೊಂಡೆ ಮಾಮ.
ನೀ ಕೊಟ್ಟ ಬಿಡ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಏ ಮಾಮ, ಸ್ವಲ್ಪ ಉದ್ದಾಕದ ನಿಂದು.
ಏನ್ ಮಾಡ್ಲಿ?
ಸ್ವಲ್ಪ ತುಂಡು ಮಾಡಲ್ಲ ಇದು.
ಏನ?
ಅದೇ ಇದೇ ಹೇಳ್ದೆ ಡೈಲಾಗ.
ಡೈಲಾಗ, ಓಕೆ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದ ರೆತ್ತ
ಮುತ್ತು ರತ್ನಗಳಿಂದ ಅಯ್ಯೋ.
ಮುತ್ತು ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾದೇವ ಮಾಮನ ಅರಮನೆ.
ಹಾ. ಏಯ್! ಮಹಾದೇವ ಮಾಮನ ಮಣಿಯಲ್ಲೋ.
ತಪ್ಪಾಯ್ತು, ಮಾಡ ಮಾಮ.
ಓ, ಎರಡ್ ಸತಿ ಮಾಡ್ಬೇಕು ನಿನಗ. ಒಂದು ಕೆಲಸ ಮಾಡು.
ಹಾ, ಹೇಳು.
ನೀನು ಸೈಡಿಗೆ ನಿಂದ್ರು, ಬೇರೆ ಯಾರು ಸೆಲೆಕ್ಟ್ ಆಗದೆ ನೀನು ಸೆಲೆಕ್ಟ್ ಮಾಡ್ತೀನಿ.
ಹಂಗತ್ತೆ ಮಾಮ?
ಹಾ.
ತಪ್ಪಿಸ್ಬೇಡ.
ತಪ್ಸಂಗಿಲ್ಲ.
ನಿಂದ್ರದಾಗ ನಾನು ಹಾಕೋಬೇಕಾ?
ಏನ್ ಹಾಕೋದು?
ಅದೇ ಅಭಿನಯ ಮಾಮ.
ಹಾ, ಹಾಕೋದು, ಸೈಡ್ ನಿಂದ್ರ. ಈಗ ಏನ್ರಿ, ಮೊದಲನೇದು ಹೆಂಗೆ ಬಂತೀನಿ, ಎರಡನೇದು ಹೆಂಗೆ ಬರುತ್ತೆ, ದೇವರೇ ಕಾಪಾಡಬೇಕು. Contestant number 2. ಏಯ್ ಸೂಪರ್, ಎಂಥ ನಟಿ ಬಂದ್ಲು ಅಂದ್ರೆ ಅದ್ಭುತ, ಹೇಳಿ ಮಾಡಿಸ್ದಂಗಿದೆ ಇದು. 26 22 18 ಕರೆಕ್ಟ್ ಆಗೈತೆ ನೋಡು. ಅಂದ್ರೆ ಸೈಜ್ ಅಮ್ಮ ಹಿಂಗ್ದ ಉದ್ದಕ್ಕ ಕೆತ್ತಿಟ್ಟಾರೆ ಇದನ್ನ ಕರೆಕ್ಟಾಗಿ. ಹೀರೋಯಿನಿ, ನಮಸ್ಕಾರ ತಾಯಿ.
ನಮ್ತಾನ.
ಹಾ, ನಮಸ್ಕಾರ.
ನಮ್ತಾನ.
ಏನಂತಳಿಕೆ?
ಆಕಿದ ಸ್ಪೀಕರ್ ಹೋಗೈತೆ ಅಂತ ಆಕಿದು. ಆಕಿದ 18 ಹೇಳ್ದಿಲ್ಲ ಮಾಮ, ನನ್ನ 3 ಹಾಕೋತೇನೆ ಅದ್ರಾಗ.
ಹಾ.
ಅದೇ 3 ಫೂಟ್ ಅಂದ್ಯ ಮಾಮ, ಹಂಗೆ ಯಾಕೆ ಮಾಡ್ತಿ?
ಅಮ್ಮ ನಮಸ್ಕಾರ.
ತಮ್ತನ.
ಸಂಸಾರ ರಂಗ್ ಕೂಡ ಯಾಕೆ ಮಾಡ್ತಿ? ಜಗಪ್ಪ ಕೂಡ ಮಾಡು.
ಅಯ್ಯೋ, ತಮ್ತನ.
ನಮಸ್ಕಾರ.
ಆ ತದ.
ನಿನ್ನ ಹೆಣ ಎತ್ಲಿ, ಏನ್ ಮಾಡಕ್ ಬಂದಿಲ್ಲಿ?
ತಾಡಿಸಂ.
ಹಾ, ತೆಗ್ಯಾಕ.
ಅಯ್ಯೋ, ತಾಡಿತನ್.
ಆಡಿಷನ್.
ಹಾ.
ನಿನ್ನ ಬಾಯ ಕನ್ನಡ ಸಿಕ್ಕ ಸಹಾಯಕತೈತಿ, ಏನ್ ಆಡಿಷನ್ ಕೊಡ್ತೀಯವ?
ತಾಡಿಸನ್ ತಿವ್ತೇ ಅಂತ ಹೇಳಿದ್ರು ತಡಿತೀನಿ.
ಓ, ಎಲ್ಲರಲ್ಲಿ ತೆಗೆದು ತೆಗೆದು ಮುಚ್ಚಿಬಿಡ್ತೀಯಾ? ಹ್ಮ್.
ತಿವ್ತೇ ಅಂತ ಹೇಳಿದ್ರು ತಡಿತೀನಿ.
ನಾ ಏನ್ ಹೇಳಿದ್ರು ಮಾಡ್ತೀಯಾ? ನಾ ಹೇಳಿದ್ದು ಮಾಡಕ್ಕೋಗಿ ಹೆಂಗ್ ಬೇಕಾದಂಗ ಮಾಡಿ ಸೈಡಿಗೆ ನಿಂತನವ.
ಆ.
ನೀ ಏನ್ ಮಾಡ್ತಿ ಹೇಳು.
ತುಳಸಿ ತತ್ತೆ ದೋಸೆ.
ಹಾ, ತುಳಸಿ ಕಟ್ಟೆ ಪೂಜೆ ಮಾಡ್ತಿ. ಇನ್ನೊಂದ್ಸತಿ ಹೇಳ್ಬಿಡವಿ, ಕೇಳಕ್ ಭಾಳ ಕೆಟ್ಟದಾಗ ಕೇಳಿಸ್ತದು. ತುಳಸಿ ಕಟ್ಟೆ ಪೂಜೆ ಮಾಡ್ತಿಲ್ಲ, ಇಲ್ಲಿ ಮಾಡಿಲ್ಲ.
ಏ ಮಾಮ ಹೇಳಿಬಿಡ, ಭಾಳ ಚಂದ ಹೇಳ್ತಾಳಕಿ ತುಳಸಿ ಕಟ್ಟಿ ಹೆಸರು.
ಏ ಏ, ಇಲ್ಲಿ ಮಾಡಮ್ಮ ತುಳಸಿ ಕಟ್ಟೆ ಪೂಜೆ.
ಅದು ಅಯ್ಯೋ, ತುಳ್ತಿ ತತ್ತನೆ ತಿಲ್ಲ.
ಇದೇಂತ ಭಾವಿಸ್ಕೊಂಡು ಮಾಡು.
ಆ ತುಳ್ತಿ ತತ್ತೆ ತೇಕು.
ಅಯ್ಯೋ, ಆಕಿಗೆ ತೇಕತ್ತೈತಂತು.
ಅಯ್ಯೋ, ತುಳ್ತಿ ತತ್ತೆ ತೇಕು.
ಬೇಕು.
ಹಾ.
ಏ ಲಾಲ್ಯ, ಬಾಯ್ಲೆ.
ಬರ್ಲಿ ಮಾಮ?
ಇವ್ವ ನೋಡ್, ಟವರಸ್ ಬಂದಾಗತ್ತಿದ.
ಏ ಮಾಮ, ಬರೀ ಹಿಂದೆ ನೋಡ್ತಿಲ್ಲ, ಮುಂದೆ ನೋಡು ನಂದು ಅಭಿನಯ.
ಇಲ್ಲ, ಐತಿಲ್ಲ. ಆ? ಈಕಿಗೆ ತುಳಸಿ ಕಟ್ಟೆ ಆಗ್ಬೇಕಂತ ಆಗು.
ನಾ ತುಚ್ಚಿ ಕಟ್ಟೆ ಆಗ್ಲಿ?
ಹಾ.
ಎಲ್ಲಿ ಮಾಮ?
ಆ?
ಆ, ಇಟ್ಟಾಗ್ಲೇ ಇಟ್ಟಾಗ್ಲೇ ಮಾಮ.
ಇಷ್ಟಾದ್ರೆ ಅಗಸಿ ಬಾಗ್ಲಕೈತಪ್ಪ ಇಲ್ಲಿ ಯಾಕೆ ಇಷ್ಟಿಷ್ಟು ಕುಂದ್ರಿ ಇಲ್ಲಿ ಪುಟ್ಟಿ ಕೆಳ ಕುಂದ್ರಿ. ಹಾ, ಇದು ತುಳಸಿ ಕಟ್ಟೆ ಎಂದು ಭಾವಿಸ್ಕೋವಿ. ಇವು ತುಳಸಿ ಎಲಿ ಈಗ ಸಿಗ್ತಾವ, ಇವು ಎಳೆವು. ಇವಕ್ಕ ಪೂಜೆ ಮಾಡ.
ತೆಂಗಿನಕಾಯಿ ತುಳುಂತದಿ.
ಓ, ಅವ್ನ್ ತೂ ಚಡ್ಡಿ ಹಾಕೋ ಬಂದಿಲ್ಲ.
ಏ ಮಾಮ, ನಾನು ಪೂಜೆ ಮಾಡ್ತೀರಿ? ನಾ ಏನ್ ದೊಡ್ಡಕ್ಕಾಗಿನಿ?
ಏಯ್ ಏಯ್.
ಏ.
ತುತ್ಕೋ.
ಕುಂದ್ರಿಲ್ಲ. ಏ, ಪೂಜೆ ನೀನು ಏನಾತ್ಲಿ? ಹಾ.
ತೆಂಗಿನಕಾಯಿ ತುಳುಂತದಿತ್ತೆ.
ಏ, ಇವನ್ ತೂ ಚಡ್ಡಿ ಇಲ್ಲ ಮಾ, ಫುಲ್ ಚಡ್ಡಿ ಹಾಕೊಂಬಂದಾನ.
ಅಯ್ಯೋ, ತೆಂಗಿನ ಏಯ್!
ಬೇಕಂದ್ರೆ ಕಳಿತೀನಿ. ಮೂರದ ಒಂದ್ ಒಳಗೆ.
ಏನ್ ಬೇಕು?
ತೆಂಗಿನಕಾಯಿ ತುಳುಂತದ್ದಿ.
ಇವ್ರ ತಾಯಿ ಚಡ್ಡಿ ಎಲ್ಲ ಹಾಕೋ ಅಡ್ಡಾಡಲ್ಲ, ಲಂಗ ಹಾಕೋ.
ತೆಂಗಿನಕಾಯಿ ತುಳುಂತದ್ದಿ.
ತೆಂಗಿನಕಾಯಿ ಉದ್ರ ಕಡ್ಡಿ ಯವ್ವ ನಿನ್ನ ಬಾಯಾಗ.
ಏ ಮಾಮ.
ಓ.
ನಾನು ಎರಡು ನಿಂಬಿಕಾಯ್ದಾಗ ಕೊಡ್ಲೇನು? ಅಲ್ಲ ಮಾಮ, ಆಕಿ ಪೂಜೆಗೆ ಬೇಕಾಕ ಒಳಗೊಮ್ಮೆ.
ನಿಂಬಿಕಾಯಿ ಬೇಡ, ಉದ್ರ ಕಡ್ಡಿ ತೆಂಗಿನಕಾಯಿ ಮುಗಿಸ್ತಾಳ, ಕುಂದ್ರಿಲ್ಲ.
ಅಪ್ಪ, ಅರ್ಧಕ್ಕೆ ನಿಂಬಿಕಾಯಿ ಹೊಡೆದಿರಿ ಮತ್ತ.
ಹಾ, ಕುಂದ್ರಿ ಪುಟ್ಟಿ, ಶುರು ಮಾಡ್ತೇವಾ? ರೆಡಿ?
ತಾಡ್ತೀನಿ.
ಹಾ, ಎರಡೂ ನಿನ್ನ ಕೈಲಿದೆ ಅಂತ ಭಾವಿಸ್ಕೋ. ಊದಿನ ಕಡ್ಡಿ ತೆಂಗಿನಕಾಯಿ, ಶುರು ಮಾಡು. ರೆಡಿ?
ತಾಡ್ತೀನಿ.
ಆ?
ತಾಡ್ ತಾಡ್ತೀನಿ.
ಓ, ಸಾಂಬಾರ್ ತಲೆ ಮೇಲೆ ಸುರಿತೀಯಾ?
ಹಾಡ ಹಾಡ್ತಾಳ ತಾಯ ಮಾಮ.
ಓ, ಹಾಡು ಹಾಡ್ತಿ. ಹಾ, ಹಾಡಮ್ಮ ಹಾಡು. Ready, rolling, camera, action.
ತೂದಿತಲೆಂದೇ.
ಅಯ್ಯೋ.
ತೂದಲ ತಂದೆ, ತದುತನ ತೋದಿ ತಾನಿಂದೆ ತೆರೆಯೋ ತಾಲಿನನು.
ಮಾಮ.
ಓ.
ಏ ಮಾಮ.
ಓ.
ಈಕಿ ತೆರಿ ಎಲ್ಲಕತ್ತಾಳ ನನಗ.
ಪುಟ್ಟಿ, ಇವತ್ತು ತೆರೆದ ನೀವು ಹೊಡೆವಕ್ಕಿ.
ನೋಡ್ಯಾನ ಮಾಮ ನಂದು.
ಏ.
ಅಭಿನಯ.
ತೂದನ್ ತದ್ದಿ ತೆಲ್ತಿಕ್ಲಿ.
ಬಾ, ಸಿಗಿಸ್ ಬಾ ಇಲ್ಲಿ. ಸಿಗಸಾಕ್ ಬಂದ ಇಲ್ಲಿ. ಏಯ್ ಪುಟ್ಟಕ್ಕ, ನೀ ಎದ್ದು ಬಾ, ಬಾ ಸೈಡ್ ನಿಂದ್ರ ನೀನು. ಈಕೆ ಸ್ವಲ್ಪ ಕಳಿಸ್ತೀನಿ.
ತನ್ ತನಗ್.
ಮಾಮ, ನನಗೆ ಮಾಡ.
ಏಯ್, ಏನು?
ಆಶೀರ್ವಾದ ಮಾಮ.
ಎರಡ್ ಸತಿ ಮಾಡ್ಬೇಕು ನನಗೆ.
ನನಗೆ ಒಂದೇ ಸಾರಿ ಅವಸರ ಆಗಂಗಿಲ್ಲ ಹಂಗ.
ಏಯ್, ತುಮ್ನ ತಿನ್ಕೋ.
ಹಾ.
ಬಟ್ ಮಾಡಬೇಡ, ಕೆಳಗೆ ಮ್ಯಾಗ ಮಾಡು.
ಮ್ಯಾಗಂತ.
ಹಾ. ಕೆಳಗೆ ಮಾಡಿದ್ರೆ ಕೈ ಬೇರೆ ಕಡೆ ಹೋಗ್ತೈತೆ ನಮಗೆ.
ತಾನು ಹೀರೋಯಿನ್.
ಹಾ. ಏನು?
ತಿನ್ ತಿನ್ನಾಗೆ. ಹೀರೋಯಿನ್.
ನಮ್ಮ ಸಿನಿಮಾದಾಗ ಊಟ ಬಡಿತೀಯ?
ಹೀರೋಯಿನ್.
ಹೀರೋಯಿನ್. ನಿನ್ನ ಬಾಯಿಗೆ ಪಟ್ಟು ಒಂದು ಅರ್ಧ ಕಿಲೋ ಉಪ್ಪು, ಒಂದು ಅರ್ಧ ಕಿಲೋ ಲಿಂಬೆಹಣ್ಣು ಹಾಕಿ ಕಸ ಕಸ ತಿಕ್ಕು. ಕನ್ನಡ ಭಾಷೆ ನೆಟ್ಟಗೆ ಮಾತಾಡ್ಕೋ, ಇಂಗ್ಲೀಷ್ ಕಲ್ತ್ಕೊಮ್ಮ, ಇಂಗ್ಲೀಷ್ ಇಂಗ್ಲೀಷ್.
ಅವೆಲ್ಲ ಹಾಕಿದ್ರೆ ನ್ಯಾಲಿ ಹೊಳ್ಳಲ್ಲ ಮಾಮ.
ಹಾ, ಮತ್ತೇನ್ ಹಾಕ್ಬೇಕು?
ನಾನು ನಿಂಬಿಕಾಯಿ ಹಾಕಿ ನೋಡು.
ಹೇಯ್, ಅವರು ನಿಂಬಿಕಾಯಿ.
ಮೊನ್ನೆ ಲೈಲೈಟ್ ಕೆಳಗೆ ಇಟ್ಟಿದ್ರಂತ, ಟೈರ್ ಕೆಳಗೆ, ಈಗ ತಕ್ಕೊಂಡು ಬಂದಾರಂತ. ಹೋಗಿ ಇಂಗ್ಲೀಷ್ ಕಲ್ತ್ಕೊಂಡ್ಬರ್ತೀಯಾ? ಹೋಗಿ ಇಂಗ್ಲೀಷ್ ಕಲ್ತ್ಕೊಂಬ.
ತಿಂಡಿ ತಂದು ಬರ್ತೀನಿ.
ಹಾ.
ತಂದ್ ಹೀರೋಯಿನ್.
ಓಕೆ, ರೆಡಿ.
ಹೀರೋ.
ಹಾ.
ತಲ್ಲ.
ಅಯ್ಯೋ, ಇದು ಎರಡನೇದು ಹೆಂಗೆ ಬಂತೀನಿ, ಮೂರನೇದು ಹೆಂಗೆ ಬರುತ್ತೆ? ದೇವರೇ ಕಾಪಾಡಬೇಕು. ಕಂಟೆಸ್ಟೆಂಟ್ ನಂಬರ್ 3, ಬರ್ಲಿ ಮ್ಯೂಸಿಕ್.
ಹಂಗ ನೋಡ್ಬೇಡ ಯವ್ವ, ನನಗೆ ನಾಚಿಕೆ ಆತತ್. ಹೊಡಿತೇನೆ ಒಂದು ಗಜ್ಜ ನೀನು.
ಏನ?
ಸಿರಾ ಉಪ್ಪಿಟ್ಟ.
ಆಕಿ ತಿಂದ ಬಂದಾಳ ಈಗ, ಮಾದಲಿ ಮಾದಲಿ ತಿನ್ಸ್ಕೊಂಬಂದಿವಿ ಆಕಿಗೆ.
ಹೆಂಗಾತಂದ?
ಹ್ಞೂ.
Hello sir.
Okay.
How you sir?
O, English ಕಲ್ತ್ಕೊಂಡ್ಬಂದ್ಬಿಟ್ಟಿದ್ರಿ ನೀವು?
Yes sir.
Okay, you coming from?
Sir, Jharkhand.
Jharkhand ಯಾಕೆ ಬಂದು ಮಕ್ಕೊಂಡು ಬರ್ಬೇಕಿಲ್ಲ?
ಸರ್, ಅದು ಪ್ಲೇಸ್ ಹೆಸರು.
ಓ, ಪ್ಲೇಸಸ್ ಜಾರ್ಖಂಡ್ ಅವ್ರು ನೀವು?
ಜಾರ್ಖಂಡ್, ಅಲ್ಲಿ ಆಪರೇಷನ್ ಆಗಿದ್ದು.
ಓ, ನಾಳೆಗೆ ಆಪರೇಷನ್ ಆಗೈತೆ ನಿಮ್ದು?
ಹೌದು.
Okay okay okay.
ಈಗ ಡೈಲಾಗ್ ಮಾಡೋಣ.
ಡೈಲಾಗ್ ಮಾಡೋಣ ಮಾಡೋಣ. ಒಂದು ಡೈಲಾಗ್ ಹೇಳ್ತೀನಿ, ಹಂಗೆ ಮಾಡ್ತೀಯಮ್ಮ?
ಮಾಡೋಣ, ಮಾಡೋಣ.
ಓಕೆ. ಸ್ವಸ್ತಿ ಸಮಸ್ತ ನರೇಶ್ವರ ಮಸ್ತಕ ವಿನ್ಯಸ್ತ ಶಾಸನವಿದು ಸಕಲ ಜಗತ್ ವಿಸ್ತಾರ ಯಶನು ಅನ್ವಯ ವಿಸ್ತಾರಕ ಆದಿದೇವ ನಗ್ರ ತನುಜನು ಭುವನ ವಿಶೇಷನು ಇಕ್ಷಾಕು ವಂಶ ಗಗನೇಂದವು ಚಕ್ರರತ್ನಾಧೀಶನು ನವನಿಧಿ ವಲ್ಲಭ ನತದಿ ವಿಜಗನ ಪ್ರಶಂಸಿತ ನಾಭಿರಾಜನ ಮೊಮ್ಮಗನು ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳು ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು ನಿಜ ಸೇನೆ ವೇಳಿಸಿದ ಧೂಳಿಂದ ಅಂಬೋನಿಧಿಗಳ ಹೂಳಿಸಿದವರು ಇಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್.
ಮಾಮ ಸಾತ್ರ ಮಾಮ, ಆಕಿ ಬರುದಿಲ್ಲ ಕುಡ್ಗಂಟಿಗೆ ಆಕಿ.
ಸರ್, ನಿಮ್ದು ತುಂಬಾ ಉದ್ದ ಆಯ್ತು.
ಏನವ?
ಡೈಲಾಗ್.
ಓಕೆ, ತುಂಡು ಮಾಡ್ಬೇಕು.
ಸ್ವಲ್ಪ ತುಂಡ ಮಾಡಿ.
ಸರಳ ಕನ್ನಡದಾಗ ಹೇಳ್ತೀನಿ, ಸರಳ ಕನ್ನಡ.
ಕತ್ರಿ ಏನ್ರಿ ಕಡ್ಗೊಲ್ ತೊಗೊಂಬರ್ಲೇನ್ರಿ?
ಏ, ನೀನು ಸುಮ್ಮನೆ ನಿಂತ್ಕೋ.
ಹಾ, ನೋಡಮ್ಮ, ಸರಳ ಕನ್ನಡ, ಸರಳ ಕನ್ನಡ.
ಓಕೆ.
ಸುರೇಶ್.
ಹಾ ಸರ್.
ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಎದೆಗೆ ಹೊರಗೆ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ?
ಓಕೆ ಸರ್, ನೀವೀಗ ಸ್ವಲ್ಪ ಸ್ವಲ್ಪ ಹೇಳಿ, ನಾನು ಪೂರ್ತಿ ಹೇಳ್ತೀನಿ.
ಹೇ.
ಬೇಡ ಮಾಮ, ಇಲ್ಲಿ ತೊಳೆಯವ್ರು ಯಾರೂ ಇಲ್ಲ. ಏಲ್ ಬೇಡ ಏ ಮಾಮ, ಅಂತದ್ ಮಾಡಕ್.
ಸುಮ್ಮನೆ ನಿಂತ್ಕೋ.
ನೀವು ಇಬ್ಬಿಬ್ರು ಏತ್ರಿ ಅಂದ್ರೆ ನನ್ನ ಗತಿ ಹಂಗಾಗೋದೆವು.
ಹೇ, ಅದು ಹೇಳ್ತೀನಿ, ನೀ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ತೀನಿ.
ಹಾ, ಇಟ್ಟಿಟ್ಟೆ ಚಿಕ್ಕ ಚಿಕ್ಕ ಏರ್ಬೇಕು ಎಲ್ಲ ಕಡೆ. ಕಸಬರಿಗೆ ತೊಗೊಂಡು ಮುಂಜಾನೆ ಬೆನ್ನು ಹತ್ತೇವು ನಾವೆಲ್ಲ.
ಸರ್, ಸ್ವಲ್ಪ ಸ್ವಲ್ಪ ಹೇಳಿ ಸರ್, ನಾನು ಸ್ವಲ್ಪ ಪೂರ್ತಿ ಹೇಳ್ತೀನಿ ಅಲ್ಲ.
ಎಲ್ರು ಇಲ್ರಿ, ಇಲ್ಲ ಇದು ಸ್ಟೇಜ್ ಮ್ಯಾಗ.
ಹಾ ಸರ್, ಇಲ್ಲೇ ಹೇಳ್ತೀನಿ.
ಇಷ್ಟು ಮಂದಿ ಮುಂದೆ?
ಹಾ ಸರ್.
ಹೇ, ಅಸಹ್ಯ, ಹಂಗೆ ಮಾಡ್ಬಾರ್ದಪ್ಪಿ.
ಸರ್, ಅಸಹ್ಯ?
ಬೆಳಿಗ್ಗೆ 5 ಗಂಟೆ ಕಬ್ಬಿನ ಪಡಕ್ ಹೋಗ್ಬೇಕು.
ಸರ್, ಅಲ್ಲಿ ಹೇಳಿದ್ರೆ ಯಾರು ನೋಡ್ತಾರೆ? ಇಲ್ಲಿ ಹೇಳಿದ್ರೆ ಎಲ್ರು ನೋಡ್ತಾರೆ, ನೋಡ್ಲಿ ಬಿಡಿ.
ಇಲ್ಲಿ ಜಾಲಿ ಕಂಟಿದೆ ಅಂತ ಅಲ್ಲಿ ಹೋಗ್ಬೇಕಂತ.
ಏನು ಏನು, ಎಲ್ಲಿ ಇದೆ ಅದು? ನೀನು ಕರ್ಕೊಂಡು ಹೋಗ್ತೀಯಾ?
ಹಾ, ಒಂದೇ ಸರಿಯಾಗಿ ಎಂಟೆಂಟು ಮಂದಿ ಹೋಗಿದ್ದೇವು ನಾವು ಸಣ್ಣವರಿದ್ದಾಗ.
ಚರಿಗೆಯಲ್ಲಿ ಕಲ್ ತೋರ್ ಒರ್ಸ್ಕೋತಿದ್ರು ಅಂತ.
ನೀನು ನನ್ಗಿಂತ ಏಜಲ್ಲಿ ದೊಡ್ಡವನು.
ಹಾ, ಏಜಲ್ಲಿ ದೊಡ್ಡವನು ನಾನು, ಮೊದಲ ಸಣ್ಣವಿದ್ದಾಗ ಬಾಳ ಬಲ ಹೇತೀನಿ.
ಏಯ್ ಅಮ್ಮ, ಅದು ಹೇಳ್ತೀನಿ ಹೇಳ್ತೀನಿ.
ಹೇಳ್ತೀನಿ ಹೇಳ್ತೀನಿ. ಅದೇ ಅಲ್ಲ ಹೇಳಿದ್ದು.
ಸತ್ತ ಡೈರೆಕ್ಟರ್ ಇವತ್ತು.
ಆಯ್ತು ಬೈಲಿ.
ಏ ನೀನು ಶಟ್ ಅಪ್
ಸುರೇಶ್ ಅಮ್ಮ, ಸುರೇಶ್ ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ಹಾ, ಸುರೇಶ್ ಕರ್ಕೊಂಬಲ್ಲ ಅಲ್ಲೇ ಯಾರೋ ಒಬ್ಬನ.
ಸರ್. ಸರ್, ಅದು ಡೈಲಾಗ್ ಗೊತ್ತು, ಯಾರಿಗೆ ಹೇಳ್ಬೇಕು?
ಸುರೇಶ್ ಬಾರಿಪ್ಪ, ಇವನೇ ಸುರೇಶ್ ಆಯ್ತು.
ಹಿರೇ ಸುರೇಶ. ಹಾ ನೋಡಮ್ಮ ಈಗ
ಇವ್ರು ಸರ್, ಇವರು ಬಹಳ ಚೆನ್ನಾಗಿದ್ದಾರೆ
ಆಯ್ತಾಯ್ತು ನೋಡಿ. ಈಗ ಸೀನ್ ವೆರಿ ಸಿಂಪಲ್. ಮೈಲಾರಿದು ನಿಮ್ದು ಲವ್ ಸೀನ್.
ಸರ್.
ಯವ್ವ, ಇದೇ ಮುಟ್ಟಿ ಇನ್ನೊಮ್ಮೆ ಮುಟ್ಟು ಬೇಡ.
ಅಣ್ಣ.
ಮನ್ಯಾಗ ಮನ್ಯಾಗ ಬಾರ್ಗಿನೇ ಬರ್ತೈತಿ ಸದ್ದದು.
ಈಗ ಈಗ ಬೆಂಕಿ ಯಾರೈತಿ ಮತ್ತೆ ಬೆಂಕಿ.
ಏ ಆಡಿಷನ್ ಇದು, ಸಿನಿಮಾ ಆಡಿಷನ್ ತಗೋಗತ್ತೀವಿ. ಏನು ನಿಜ ಜೀವನದಾಗ ಅಲ್ಲ ಇದು, ಆಡಿಷನ್ ಇದು. ಓಕೆ, ನೀವು ಅವರು ಮೈಲಾರಿ ಅಂದಾಗ ಚಿನ್ನು ಅನ್ಬೇಕು ಹಿಂಗೆ ಒಂದ್ ಸತಿ. ಓಕೆ,
ಇನ್ನೊಮ್ಮೆ ಹೇಳಣ್ಣ.
ಅಕ್ಕಿ ಮೈಲಾರಿ ಅಂತಾಳೆ, ನೀ ಹೌಹಾರಿ ಅನ್ಬೇಕು. ಓಕೆ,
ನಾ ಹೋರಿ ಅನ್ಬೇಕ?
ಹೋರಿ ಅಲ್ಲೋ, ಹೌಹಾರಿ.
ಜವಾರಿ. ಆ
ನೀ ಹೇಳೋದೇ ಬೇಡ ಮಾಮ, ಹರ್ಕೊಂಡ ಕೂತಾನ ಮೊದಲೇ ಅವ.
ಹಾ, ರೆಡಿ ready, rolling camera action.
Mylari.
How ಹಾರಿ
ಅಷ್ಟೇ ದೂರಿರಿ. ಇದು ಬರೀ ಕೇವಲ ಅಭಿನಯ ಮಾತ್ರ.
ನಿನಗೆ ಹೊಟ್ಟೆ ಉರಿ
ಮತ್ತೆ ಜನಸಂಖ್ಯೆ ಬೆಳಿತಾವ, ಮತ್ತೆ ಸಡ್ಲು ಬಿಟ್ರು.
Ready, one more ಬಾ.
sir. Okay sir.
Rolling camera action.
Mylari.
How ಹಾರಿ
ಅವನು ಹಿಡೀರಿ, ಅವ್ ಬರಗೇಟ್ ಕೂತಾನ್ರಿ.
ರೆಡಿ. ಹಾ, ಮುಂದೆ ಕಂಟಿನ್ಯೂ ಮಾಡಮ್ಮ.
ಆ sir.
Ready, rolling camera action.
Mylari
Chinnu.
ಆಯ್ತು.
ಮೈಲಾರಿ. ಸರ್, ಇದು ಕೋಆಪರೇಟ್ ಇಲ್ಲ.
ಹಾ, ಏ ಕೋಆಪರೇಟ್ ಮಾಡ್ಬೇಕ್ರಿ. ಹ್ಞೂ ಅನ್ಬೇಕು, ಸುಮ್ಮನೆ ನಿಂದಿರ್ಬೇಕು ನೀವು.
ಕೋಪ್ರೇಟ್
ಅಣ್ಣ, ನಾವು ಡೀಪ್ ಆಗಿ ಇಳಿಯಂಗಿಲ್ಲ. ಇಳಿದ್ವಿ ಅಂದ್ರೆ ನೀ ಬ್ಯಾಡ ಅಂದ್ರೆ ಬಿಡುದಿಲ್ಲ.
ದಯವಿಟ್ಟು ಡೀಪಿಗೆ ಇಳಿಬೇಡ್ರಿ. ಆಮೇಲೆ ಅಕ್ಕಿ ಡೀಪ್ ಫ್ರೈ ಮಾಡ್ತಾಳೆ ನಿಮ್ಮನ್ನ.
ಮಾಮ, ಮಾಮ ಬರೀ ಅವ ಮಾತು ಹೇಳ್ತಾನವ ದಿನ ಮಂದ್ಯಾಗೆಲ್ಲ ದೊಡ್ಡ ದೊಡ್ಡ ಕರೆ ಕರೆ ಅಭಿನಯ ಐತಿಗೆ ತೋರಿಸಿಗ ನೀನು.
ಹೌದು ಹೌದು ಹೌದು. ಹಾ, ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ಅದು ನಿನ್ನ ಊರಾಗ ನಿಂದು ಕಲಿಯಾಕ
ಮೈಲಾರಿ,
ಹಾ,
ಹೌ ಹಾರಿ.
ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಎದೆಗೆ ಒರಗಿ
ವಾ, ಸೂಪರ್.
ಅಲ್ಲ
ಪಾರ್ಕ್ ಒಂದ್ ನಿಮಿಷ ಅಪ್ಪಿ.
ಪಾರ್ಕ್
ಪಾರ್ಕ್ ಇಲ್ಲ, ಅಡಿ ಇದು ಒಡಿಕ್ನ್ಯಾಗ ಇನ್ನೂ ನಡಿತೈತಿ.
ಜಾಲಿಕಂಟ್ಯಾಗ
ಎಲ್ಲಿ ಹೇಳಬೇಕು?
ಒಡಿಕ್ನ್ಯಾಗ.
ವಾ ಹೋ ಒಡಿಕ್ನಾಗ.
ಹೊಡಿಕಿನಿ. ಹಾ ಹಾ,
ಹಾ, ನಾನು ನೀನು ಒಡಿಕ್ನ ತಪ್ಪು
ಅಲ್ಲ ನೀನು ಹೊಡ್ಕೊಂಡಂಗ
ಒಡ್ಡಿನ ಹೊಟ್ಟೆಗ ನೀವು ಸುಮ್ಮ.
ಸರ್, ಅದು ತಪ್ಪಿದೆ.
ಕರೆಕ್ಟಾಗಿದೆ. ಒಡಿಕಿನ್ಯಾಗ. ಹ್ಞೂ, ರೆಡಿ.
ಒಡಕಿನಾಗ.
ಇಲ್ಲ, ನಾ ಹೇಳ್ದೆ ಕೇಳ. ನಾನು ನೀನು ಕಾಡ್ದಾರ ತೊಗರಿ ಹೊಲ್ದಾಗ.
ತೊಗರಿ ತೊಗರಿ ಹೊಲ ಅಂದ್ಬಿಡು. ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್. ಹಾ,
ನಾನು ನೀನು ತೊಗರಿ ಹೊಲದಲ್ಲಿ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದ.
ಆಹಾ ಆಹಾ. ಏಯ್, ಅವನ ಕಿವ್ಯಾಗ ಹೇಳಕ್ಕೇನು ಸುಲಭ ಶೌಚಾಲಯ? ನಿಮ್ಮ ಹೇಳಿದ್ದು.
ಅದೇ ಸರ್ ಹೇಳಿದ್ದು.
ಯವ್ವ, ನೀ ಹೇಳೋದು ಹೇಳ್ದಿ ತೊಗರಿ ಹೊಲ್ದಾಗೆ ಹೇಳು, ಕಸರೆ ಕಾಂತರ ಯಾಕದು
ನೀನು ಸುಮ್ಮನೆ ಇರಕ್ಕೆ ಎಷ್ಟು ತಗೋತ್ಯಾ?
ಅಲ್ಲ, ಕಾಂತ ತೊಗರಿ ಬೆಳೆ ಭಾರಿ ಬೆಳತೈತಿ.
ಬೈಲ್.
ಸರ್, ನಾನು ಕರೆಕ್ಟಾಗಿ ಹೇಳ್ದೆ ಅಲ್ವಾ?
ಹಾ ಹಾ.
ಡೈಲಾಗ್.
ಮೈಲಾರಿ ಹೋಗಿ ಕಿವಿ ಸ್ವಚ್ಛ ತೊಳ್ಕೊಪ್ಪ, ಪಿನಲ್ ಹಾಕಿ.
ಪ್ಯಾನಲ್ ಹಾಕಿ ತೊಯ್ದು ನಾನು.
ಇನ್ನೊಂದ್ 2 ನಿಮಿಷ ಬಿಟ್ಟಿದ್ರೆ ಮೈ ತುಂಬ ಉಳ್ಳಾಡ್ಸಿ ಬಿಡ್ತಾಳಪ್ಪ.
ಅಲ್ಲ, ಅವು ಕಿವಿ ಇಟ್ಟ ಇಟ್ಟೈತಿ, ಈಕಿ ಹೆಂಗ?
ಹಾ.
ಇಲ್ಲ ಇಲ್ಲ,
ಆಕೆ ಆಟ ಯಾಕೆ ಸಿಕ್ಕರೆ ಸಾಕ್ರಿ.
ಏನಿಲ್ಲ ಮಗ.
ಸರ್, ಅವರು ಹೀರೋ ಚೆನ್ನಾಗಿದ್ರು.
ಅವ್ರ ಬೇಡಮ್ಮ, ಅಲ್ಲಿ ಆಲ್ರೆಡಿ ಸೋಲ್ಡ್ ಔಟ್ ಅದು ಫಿಗರು.
ಹಾ,
ಶಾಂತಿ ಮುಗ್ದೈತಿ, ಎರಡು ತೆಗೆದು ಹೋಗ್ದಾನ ಈಗ.
ಬೇಡ, ಬೇರೆದು.
ಮುಗ್ದೈತಿ, ಬಗೆಹರ್ದೈತಿ.
ಹಾ,
ಸುಮ್ಮ ಮಂದ್ಯಾಗ ಮಂಡತ್ ಹವಾದ ಮ್ಯಾಗ ಜಗಾಗದ ಗಾಡಿ. ಈಗ ಸೆಕೆಂಡ್ ಸಿಚುವೇಶನ್ ಅಮ್ಮ, ಬೇರೆ ಕೊಡ್ತೀನಿ.
okay sir, okay sir.
Okay, ಈಗ ನಿನ್ನ ಗಂಡನ ಜೊತೆ ಫಸ್ಟ್ ನೈಟ್ ಅಮ್ಮ, ಸೀನ್ ಅದು, ಸೀನ್ ಸೀನ್.
ಸರ್ ಸೀನ್ ಮಾತ್ರ, ಶೂಟಿಂಗ್ ಮಾತ್ರ.
ಹಾಂ ಹಾಂ, ರೊಮ್ಯಾಂಟಿಕ್ ಹಾಲ್ ತೊಗೊಂಬರ್ತೀಯ.
ಓಕೆ, ಈಗ ಬರಬೇಕು ಅಲ್ವಾ ನೀವು?
ಹೇ, ಈಗ ಬೇಡ ಬೇಡ ಬೇಡ.
ಅಯ್ಯೋ, ಅಲ್ಲ, ಬೇಡ ಬೇಡ ಬೇಡ,
ಅವ್ನು ನೋಡಿ ಈಗ ತುದಿಗಾಲ್ ಮನೆ ಅಂತಾರೀಗವ.
ವೀರು ಜಮ್ಕೊಂಡಿವ್ರು ತಗೋರಿ ಅವರು. ಡಿಚ್ಚೆ ಡಿಚ್ಚಕ್ ಡಿಚ್ಚಕ್ ಡಿಚ್ಚಕ್.
ಇಲ್ಲ ಇಲ್ಲ, ಈಗ ಇಲ್ಲಿ ಬೇರೆ ಬರ್ತಾರೆ ಎದುರುಗಡೆ. ನಮ್ಮ ನಾಗ ಆಜ್ ರೆಡಿ ನಾನು ಕೆಳಗಿಲ್ದ ಅಲ್ಲಿ ಅಲ್ಲ, ಅದನ್ನ ಕರೆಸ್ತೀನಿ ಮ್ಯಾಗ.
ಬಾ ಮತ್ತೆ ಬಾ, ಆಯಿಲ್ ಬಾ ಅಂಜಬೇಡ.
ಬಾ ಮುತ್ಯ, ಬಾ. ಆ ಮುತ್ತೆ ಕಳಿಸ್ರಿ ಬೇಗ. ಏ ಕಾಲು ಅದು ಇತ್ತು, ಬೇಡ ಬೇಡ, ಬೇರೆದ್ರ ಕಳಿಸ್ರಿ.
ಪ್ಲೀಸ್ ಪ್ಲೀಸ್. ಓ, ಅಲ್ಲಿ ಪ್ರಾಬ್ಲಮ್.
ಬಾ ಬಾ, ನಾಗೇಶನ್ ಕರ್ಸಿ. ಬರ್ರಿ ನಾಗೇರ್. ಏ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಏ ಮಾಮ, ಫಸ್ಟ್ ನೈಟ್ ಚಾನ್ಸ್ ಅದ ಬಾರೋ.
ಏ ಬಾಣ, ಏ ಕರ್ಕಂಬ ಕರ್ಕಂಬ, ಬರ್ರಿ ಬರ್ರಿ ನಾಗೇರ್. ಏ ಬರ್ರಿ, ಏನ
ಏ ಅಪ್ಪಣ್ಣ, ಇಲ್ಲೊಂದು ಕ್ಯಾಂಡಿಡೇಟ್ ಐತೆ, ಕರ್ಸ್ನ. ಏ ನಮ್ಮ ಕಿಟ್ಟಪ್ಪನ ಎತ್ತಾಕ್ರಿ ಇಲ್ಲಿ ಮ್ಯಾಗ.
ಕರ್ ಚು ಚು. ಆ ಹಾಕ್ರಿ ಹಾಕ್ರಿ ಹಾಕ್ರಿ. ಏ ಕಿಟ್ಟಪ್ಪ
ಏ ಬರ್ರ, ಏಯ್ ಮಾ ನಾದೇನ್ ಬಾಯ್ಲಿ ಮತ್ತ್ಯಾಕ ಬಾಯ್ಲಿ ಬಾ ಮ್ಯಾಲ ಬಾಯ್ಲಿ.
ಏ ಕೆಟ್ಟಪ್ಪ ಮಾಮ, ಏನು ಪುಣ್ಯ ಮಾಡಿ ನೀ ಫಸ್ಟ್ ನೈಟ್ ಚಾನ್ಸ್.
ಒಮ್ಮೆಗೆ ಸೂಟ್ಗೆ ಸೂಟ್ ಔಟ್ ಆಗಾಕೈತಿ ಬನ್ನಿ. ಏ ದಾರಿ ಬಿಡ್ರಿ ಹುಲಿಗೆ. ಹಾ.
ಹೇಳಿ. ಏ ಕಿಟ್ಟಪ್ಪ ಯಾರು? ಬರ್ರಿ ಬರ್ರಿ ಕಿಟ್ಟಪ್ಪ ಬರ್ರಿ. ಬಾಯ್ಲೆ ಸುಸ್ಮಿತಾ, ಈಗ ಕಿಟ್ಟಪ್ಪ ಇಲ್ಲಿ ಬರ್ರಿ ಮುಂದೆ. ಈಗ ಸುಸ್ಮಿತಾ ಮತ್ತು ಕಿಟ್ಟಪ್ಪಂದು ಫಸ್ಟ್ ನೈಟ್ ಈಗ.
ಸರ್
ಏಯ್ ಸೀನ್ಯಾಗ ನಾ ಸೀನ್ಯಾಗ. ಆ ರೆಡಿ.
ಏ ಮಾಮ, ಅವ್ರ ಫಸ್ಟ್ ನೈಟ್ದಾಗ ನಾ ವಿಡಿಯೋ ಮಾಡ್ಲೇನು?
ಇಲ್ಲ ತಗೋತೀನಿ ಜಲಮಾಯನ.
ಅಭಿನಯ ಅಭಿನಯ ಬರೇ.
ಹಾ, ಅವ ಡೈಲಾಗ್ ಇಷ್ಟ ಕಿಟ್ಟು ಅದು ಫಸ್ಟ್ ಏಡ್ ದಿವಸ ನಿನ್ನ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕಿ ಕೊಟ್ಟಿದ್ನಲ್ಲ, ಇಷ್ಟೇ ಹೇಳ್ಬೇಕಮ್ಮ.
ಅಷ್ಟೇ.
ಹಾ ready Rolling.
Okay, ready right.
ಅಕ್ಕಿ ಕಿಟ್ಟು ಅಂದಾಗ ಹೇಳು ಪುಟ್ಟು ಅನ್ಬೇಕು ನೀವು. Ready, okay, rolling camera action.
Kittu sir,
Puttu
ಏನು ಬರ್ಗೆಟ್ ಕೂತೀವೋ ಕಾಕಾ ನೀ?
ನೀ ಏನೀಗ ಕುಟ್ಟಕ ಹೋಗೋದೇನ? ಬಿಡಬೇಡ ಸೈಲಕ್ಕಿನ ಕರೆಕ್ಟ್ ಐತೆ. ಆ ಲಪಾಟಿ ಮ್ಯಾಗ ಎತ್ತಿದನ. ಅಲ್ಲ ಅಲ್ಲ, ಈಗಲ್ಲ ಈಗಲ್ಲ ಈಗಲ್ಲ. ಆಕಿ ಕಿಟ್ಟು ಅಂದಾಗ ಪುಟ್ಟು ಅಂತ ಎತ್ತಬೇಕು ಹಿಂಗ.
ಏ ಮಾಮ, ಎತ್ತಿ ಬಿಡು, ready position.
ಹಾ ready ready, rolling camera action.
Kittu
Puttu.
ಲಪಾಟಿ ಲಪಾಟಿ ಎತ್ತ
ಎತ್ತ ನಿಂದ ಎತ್ತ ಮಾಮ,
ಕಟ್ಟ. ಹಾ ಅದು ಬಾ.
ಇದಕ್ಕಂತ ತೆಗೆದು ಹೋಗೋದು ಬಿಡು, ನಡೀತದ.
ಹಾ ರೆಡಿ.
ಸರ್, ಅವರು ಬರ್ತಾ ಇಲ್ಲ.
ಹೇ ನೀನು ಆಕಿ ಹಿಂಗೆ ಬರಾಕತ್ತ, ನೀನು ಹಿಂಗೆ ಹೊಡ್ಕೊಂತ ಹೋಗ್ಬೇಕು, ಟಾಕಕ್ ಟಾಕಕ್ ಅಂತ ಹೋಗ್ಬೇಕು. Ready, rolling camera action.
Kittu ಸರ್, ನಿಧಾನಕ್ಕೆ ನಡೀರಿ ಅಲ್ಲಿ ಸರ್.
ಸಾತ್ಳು.
ತೊಗೊಂಡು ಹೋಗ್ಬಿಡ ಹಂಗ ಹೊಲ್ದಾಗ ಬರ್ಬೇಕು ರೊಮ್ಯಾಂಟಿಕ್ ಆಗಿ. Ready, rolling, camera, action.
Kittu, ಸ್ವಲ್ಪ ನಿಧಾನ,
ಪುಟ್ಟು.
ಹಾ,
ಹಿಂಗೆ ಹೀಗೆ.
ಆಗ ಬರ್ಬೇಕು ಹಿಂಗೆ ಕುಣ್ಕೊಂತ ಟಣ್ ಟಣ್ ಅಂತೇಳಿ. Ready, rolling, camera, action.
Kittu,
ಪುಟ್ಟು.
ಏನ್ ಗಟ್ರೆ ಕಲನ್ಕೊಂಟೆಪ್ಪ? ಏ ಹೇಳ ಕರೆಕ್ಟ್ ಆಗತ್ತೀವ? ಕರೆಕ್ಟಾಗಿ. ಹೇ, ನೀವು ಮುಗುದಿಲ್ಲ ಈ ಸಾಯಂತಿ ಇವತ್ತು ಮುಗುದಿಲ್ಲ. ಬರ್ರಿ ಬರ್ರಿ ಬರ್ಲಿ.
ಏ ಮಾಮ, ಎಟ್ಟು ಮಕ್ಕಳು ನಿನಗ ಹಿಂಗೆ ಮಾಡಿ ಏನೋ ನೀನು ಮೊದಲ ಚಂದ ಮಾಡು.
Ready ready, rolling, camera, action.
Kittu, ಆ
ಪುಟ್ಟು.
ಹೌದಲ್ಲ ಕಳ್ಳ ಪುಟ್ಟು ಅಂತ.
ಚೀ ಕಳ್ಳ.
ರೆಡಿ, ಗಾಡಿಗೆ ಈಗ ನಮ್ಮ ಲೈಲ್ಯಾಂಡಿಗೆ ಬರ್ತೈತಿ, ಇದು ಐರಾವತ್ ಹಂಗ ಹೊಂಟೈತೆ ಬಸ್ ಬರೋಬ್ಬರಿ ಐತೆ. Ready, action.
Kittu,
ಪುಟ್ಟು.
ಲೋಂಗಿ ಹೊಚ್ಚಿ ಹೊಂಡತು ಪುಟ್ಟೊಂದು.
Ready, continue.
ಬನ್ನಿ ಕಿಟ್ಟು. ಕಿಟ್ಟು ಪಕ್ಕದಲ್ಲಿ ನಿಂತ್ಕೋ ಕಿಟ್ಟು.
ಏನ್ ಪುಟ್ಟು?
ಪುಟ್ಟು ಕೈ ಕಾಲು ನಡ್ಕಲಾತಾವ ಪುಟ್ಟು.
ಕಿಟ್ಟು ಸರ್, ನೀವು ಹಿಡ್ಕೊಂಡಿದ್ರೆ ನಾನು ಏನು ಹಿಡ್ಕೊಳ್ಳಿ? ಬಿಡಿ, ಪ್ರೈವಸಿ ಕೊಡಿ. ಕಿಟ್ಟು ಪ್ಲೀಸ್. ಕಿಟ್ಟು ಯಾಕೆ ಕಿಟ್ಟು?
ನಿಮ್ಮದವ್ರ ಕೈಯಾಗ ಕೊಡ್ರಿ. ಓ, ನಿಮ್ಮದವ್ರ ಕೈಯಾಗ ಕೊಡ್ರಿ.
ಕೈಯೋ.
ಕೈಯಾಗ ಕೊಡ್ರಿ.
ನೀ ಸುಮ್ ನಿಂತ್ಕೊಳ್ಳೋ ಮಾರಾಯ, ಎಷ್ಟು ಮಾತಾಡ್ತೀಯೋ. ಹಾ ಕಿಟ್ಟು, ಕಿಟ್ಟು ಬಾಯ್, ಬನ್ನಿ ಇಲ್ಲಿ ಕಿಟ್ಟು. ಕಿಟ್ಟು ಪ್ಲೀಸ್, ಸ್ವಲ್ಪ ಹೊತ್ತು ನಾವು ನೀವು ರೊಮ್ಯಾನ್ಸ್ ಮಾಡೋಣ ಅಲ್ಲ?
ಏ ನಮ್ಮನಿ ಏನು ರೋಮ್ಯಾನ್ಸ್ ಮಾಡ್ತೇವ?
ಪುಟ್ಟು ಬೇಡ ಪುಟ್ಟು.
ಪ್ಲೀಸ್ ಬೇಕು ಕಿಟ್ಟು, ಕಿಟ್ಟು ಪ್ಲೀಸ್ ಕಿಟ್ಟು, ಕಿಟ್ಟು ಕಿಟ್ಟು ನಾನು ಆಯ್ತು, ನೀವೇ ಹಿಡ್ಕೊಳ್ಳಿ.
ಊರಾಗ ಯಾರ ಸತ್ರ ಹೇಳ್ರಿ, ಹೇಳಕ್ ಬರ್ತಾನ ಕಾಕ ಅವ. ಫಸ್ಟ್ ಟೈಮ್ ಮಾಡವ ಅಲ್ಲಿ ಅವ.
ಹಾ,
ಯಾಯ್ ನಿನ್
ಕಂಟಿನ್ಯೂ.
ಕಿಟ್ಟು, ಇಂದು ನಂದು ನಿಂದು ಫಸ್ಟ್ ನೈಟ್.
ಓಕೆ.
ಸರ್, ಏನು ಎಕ್ಸ್ಪ್ರೆಷನ್ನೇ ಇಲ್ಲ.
ಹ್ಞೂ ಅನ್ಬೇಕು, ಹ್ಞೂ.
ಹಾ.
ಅವ್ನ್ ಕುದುರೆ ಕುಂಕುರ್ಸಂಗ್ ಕುಂಕುರ್ಸೋ ಕಾಕ ನೀ.
ಇಂದು ನಂದು ನಿಂದು ಫಸ್ಟ್ ನೈಟ್.
ಯಾವಾಗ?
ಹೌದು ಹೌದು, ಈಗ ಹಾದಿಗೆ ಬಂದ ನೋಡು ಕಾಕ.
ಎತ್ತರ ಚಾರ್ಜ್ ಆಯ್ತು ಬ್ಯಾಟ್ರಿ.
ಟೈಮ್ ಬೇಕಲ್ಲ ಮತ್ತೆ ಅದಕ್ಕೆ.
ಹಾ, ರೆಡಿ, ಕಂಟಿನ್ಯೂ ಡೈಲಾಗ್, ಆಕ್ಷನ್.
ನಂದು ನಿಂದು ಫಸ್ಟ್ ನೈಟ್. ನಿನ್ನ ಏಯ್ ಇವಾಗ
ಯಾವಾಗ?
ಇವಾಗ
ಇವಾಗ ಮಂದಿ ಭಾಳ ಐತ್, ಬ್ಯಾಡ ಈಗ.
ಇದು ಆಕ್ಟಿಂಗ್ ಫುಲ್ ನಿಜ ಅಲ್ಲ ಇದು, ಸುಮ್ಮನೆ ಸುಮ್ಮನೆ ಫಿಲಮ್ ಅಲ್ಲ ಅದಕ್ಕೆ.
ಆಡಿಷನ್, ಆಡಿಷನ್ ಈಗ ಆಕ್ಟಿಂಗ್, ಆಕ್ಟಿಂಗ್. ಹಾ,
ಬೇಡ ಬೇಡ ಈಗ.
ಪ್ಲೀಸ್ ಪ್ಲೀಸ್,
ಬೇಡ ಬೇಡ, ಭಾಳ ಮಂದಿ ಐತಿ.
ಮಂದಿ ಭಾಳ ಐತೆ ಬ್ಯಾಡ, ಸ್ಟೇಜ್ ತಳಗ ಹೋರಿ.
ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ.
ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ.
ಬೇಡಮ್ಮ, ಭಾಳ ಭಾಳ ಮಂದಿ ಐತಿ, ಬೇಡ.
ಅಂದ್ರೆ?
ಇದು ಈಗ
ಅಂದ್ರೆ ಬೇರೆಯವ್ರು ಇದ್ದಾರೆ ಅಂತನಾ?
ಈಗ ಆಕ್ಟಿಂಗ್ ಇದೆ, ಆಡಿಷನ್ ನಡೆಯೋದತ್ತಿಲ್ಲಿ, ಸುಮ್ಮನೆ ನಿಂದಿರ್ಬೇಕು ನೀವೀಗ. ಹಾ, ರೆಡಿ, ಆಕ್ಷನ್.
ಕಿಟ್ಟು, ಇದು ನಂದು ನಿಂದು ಫಸ್ಟ್ ನೈಟ್. ನಿನ್ನ ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ ಹಾಲಲ್ಲಿ ಹೇಲಾಕಿ.
ಹೇಲಾಕಿ ಅಲ್ಲ, ಏಲಕ್ಕಿ ಹಾಕಿ.
ಹೇಲಾಕಿ
ಏ ಮಾಮ, ಆ ಹಾಲು ಬೇಡ ನನಗೆ.
ಏಯ್, ನೀ ಬಾಯಿ ಮುಚ್ಕೊಂಡು ನಿಂತ್ಕೊ.
ಈ ಹಾಲು ಕುಡಿತೀರಪ್ಪ?
ಎಲ್ ಬಿಡ್ರಿ, ಕುಡಿಯಲ್ಲ.
ಯಾಕ?
ಅಭ್ಯಾಸ ಇಲ್ಲ ಕುಡಿಯೋದು.
ಸಣ್ಣಂದಿರ್ತ.
ನೈ.
ಸಣ್ಣ ಹಿಡಿದು ಒಟ್ಟು ಹಾಲೇ ಕುಡುದಿಲ್ಲಪ್ಪ ನೀ.
ಕುಡ್ದಿಲ್ಲ.
ಕಿಟ್ಟು.
ಚೀ ಕಳ್ಳ.
ನಾನ್ ಕೊಡ್ತೀನಿ ಅಂದ್ರೆ ಕುಡಿಯಲ್ವಾ ಕಿಟ್ಟು?
ಬೇಡ ಬೇಡ, ಕುಡಿಯೋದೇ ಬೇಡ.
ಯಾಕೆ, ಏನಾಗೈತೆ ಹಾಲ್ನಾಗ? ಹಾಲಾಗ ಏನ್ ಹಾಕ್ಯಾರ ಅವ್ರು? ಯಾಲಕ್ಕಿ ಹಾಕ್ಯಾರ, ಯಾಲಕ್ಕಿ. ಯಾಲಕ್ಕಿ ಏನಾಕಿ?
ಅದೇ ಸರ್, ಹೇಲಾಕಿ.
ಏ, ಹೇಲಾಕಿ ಅಲ್ಲ, ಏಲಕ್ಕಿ.
ಹೇಲಾಕಿ.
ಈ ಹಾಲು ಕುಡಿತೀಯಪ್ಪ?
ಏ ಮಾಮ, ಹಾಲು ಭಾಳ ಆರ್ತಾವ್.
ಏಯ್ ನಿನ್.
ಹೆಂಗ್ ಕಿಟ್ಟಪ್ಪ, ಹೆಂಗ್ ಮಾಡೋಣ ಈಗ?
ಕಿಟ್ಟು.
ಈಕಿ ನಿಮ್ ಹೆಂಡತಿಯಾಗ ಓಕೆ ಓಕೆನ ಬೇಡ?
ಬೇಡ.
ಯಾಕ?
ಸರಿ ಇಲ್ಲ ಅವು.
ಆ?
ಆ? ಆ?
ಇದು ಸರಿ ಇಲ್ಲ ಅಂತಿದು.
ಯಾರು ಸರಿ ಇಲ್ಲ?
ನೀನು.
ಹಾ, ಈಗ ಲವ್ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬಿಟ್ಟಿ, ಇವಾಗ ಫಸ್ಟ್ ನೈಟ್.
ಯಾರು ಮಾಡ್ಯಾರ ಲವ್ ನಿಮ್ಮನ್ನ?
ಅದೇ ನೀವು ಲವ್ ಮಾಡಿದ್ರಿ ಅಲ್ಲ ಈಗ?
ಮಾಡಿಲ್ಲ, ಮಾಡಿಲ್ಲ ನಾವು.
ಮಾಡಿದ್ರಿ, ಮಾಡಿದ್ರಿ.
ಇಲ್ಲ.
ಲವ್ ಮಾಡ್ಲಾರ್ದೆ ಲುಂಗಿ ಕೆತ್ಕೊಂಡು ಬಂದಿದ್ದೆ ಕಡೆ.
ಯಾರು?
ನೀನು.
ಯಾವ ಬಂದಿ ನಾವು ಲುಂಗಿ?
ಬಂದು ಕೈಯಾಗ ಕೊಟ್ಟಿಲ್ಲ ಫಸ್ಟಿಗೆ.
ಏನ್ ಕೊಟ್ಟೈತಿ?
ಕೈಯ.
ಏನ್ ಕೊಟ್ಟೈತಿ ನಿಮ್ ಕೈಯಾಗ?
ಅಗಡೆ ನಾನೇ ನೋಡಿ ನಿಂದು.
ಯಾವ ನೋಡಿರಿ?
ನಿಂದು ವಿಡಿಯೋನು ಮಾಡೀನಿ.
ಏನ್ ಮಾಡಿರಿ?
ಮನ್ಯಾಗ ಹೋಗಿ ಜಗಳ ಹಚ್ತೀನಿ.
ಆ, ತೋರಿ.
ನಾಳೆ ಆ ಕಡೆ ನೀ ಈ ಕಡೆ.
ಕರ್ಕೊಂಬರ್ರಿ ಯಾವ.
ಬಂದ್ರ ಬರತ್ತು ನೀವು ಹೋದ್ರ ಹುಳಿ ಹುಣಿವಿ.
ಹೋಯ್ತು.
ಹೌದು ಕಾಕ.
ಎಸ್, ಈ ಸ್ಕಿಟ್ ನಿಮಗೆ ಇಷ್ಟ ಆಗಿರೋ ಬರಲಿ ಜೋರಾದ ಚಪ್ಪಾಳೆ.